ಹಾಗೆ ನಮ್ಮ ಬಟರ್ಫ್ಲೈಸ್ ಟ್ರೆಂಡ್ಸ್ ಕವಿತಾ ಗೌರಿಶಂಕರ್ ಅವರ ಒಂದು ಕೈಯಲ್ಲಿ ಅರಳಿರುವಂತ ಮತ್ತೊಂದು ಪ್ರಾಡಕ್ಟ್. ಅಂದ್ರೆ ನಿಮ್ಗೆಲ್ಲ ಗೊತ್ತು, ಕುರ್ತಾಗಳನ್ನ ತರಿಸ್ತಾನೇ ಇದ್ವಿ, palazzo pants, straight cut pants, ಅವರಂತೂ ಎಲ್ಲದಕ್ಕೂ ಫೇಮಸ್. ಆದ್ರೆ ಈ ಸಲ ಹಂಗೆ ಸ್ಟಾಲ್ ಮುಂದೆ ಹೋದೆ, ಮ್ಯಾಮ್ ಅದು ಎಷ್ಟು ಚೆನ್ನಾಗಿದೆ, ಬಟ್ ಮಕ್ಕಳ ಸೈಜ್ ಇರ್ಬೇಕಲ್ಲ ಅದು ಅಂದೆ. ಇಲ್ಲ ಮ್ಯಾಮ್ ನಿಮ್ ಸೈಜು ಇದೆ ಅಂದ್ರು. ಇಮಿಡಿಯೇಟ್ಲಿ ಎರಡು ತಗೊಂಡೆ. ಲಾಂಗ್ ಫ್ರಾಕ್ಸ್ ಇದು, ಗೌನ್ಸ್ ಅಂತಾನೆ ಹೇಳ್ಬೋದು, ಆ ಆ ಲೆಂತ್ ಇದೆ, ಲಾಂಗ್ ಫ್ರಾಕ್ಸ್ ಇದು, ಬ್ಯೂಟಿಫುಲ್ ಆಗಿದೆ. ಹಾಗೆ ಈ ಕಾಟನ್ ಯಾರಿಗಿಷ್ಟ ಇಲ್ಲ ಇಲ್ಲಿ ಹೇಳಿ ನೋಡಿ. ನನ್ನ ಲೆಂತ್ಗೆ ಹಾಕ್ಬೋದಾದಂಥ ಲಾಂಗ್ ಫ್ರಾಕ್ಸ್ ಅದಲ್ಲಿ ಇಮಿಡಿಯೇಟ್ಲಿ ಎರಡು ತಗೊಂಡೆ ನಾನು. ನಂಗೆ ಸ್ವಲ್ಪ ಇಷ್ಟ ಆಗುತ್ತೆ ಈ ಥರದ್ದು. ಅಂದರೆ ಇವನ್ ಇವಾಗ ಲಾಂಗ್ ಸ್ಲಿಪ್ಸ್ ಹಾಕ್ಕೊಂಡು ನಾವು ಹಾಕೊಂಡ್ರೆ ಕಂಫರ್ಟಬಲ್ ಆಗಿರುತ್ತೆ ಫುಲ್ ಡೇ. ಆ್ಯಂಡ್ ನನಗೆ ತ್ರೀ ಫೋರ್ತು ಶಾರ್ಟ್ಸ್ ಎಲ್ಲ ಮೀನ್ಸ್ ಶಾರ್ಟ್ ಡ್ರೆಸ್ಸಸ್ ಹಾಕೋದು ಯಾವತ್ತೂ ನಾನು ಹಾಕಿಲ್ಲ, ನಂಗೆ ಹಾಕೋಕ್ಕೆ ಇಷ್ಟನೂ ಆಗಲ್ಲ. ಸೊ ಈ ಥರ ಲಾಂಗ್ ಗೌನ್ಸ್ ಎಲ್ಲ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಫಿಟ್ಟಿಂಗ್ ಮಾಡೋ ಅವಶ್ಯಕತೆ ಇಲ್ಲ, because ಇದಕ್ಕೆ ಕಟ್ಟೋದ್ರಿಂದ ನಮಗೆ ಬಾಡಿ ಶೇಪ್ ಕೂಡ ನೀಟಾಗಿ ಕಾಣಿಸುತ್ತೆ. ವೈಟ್ ಒಂದು ಆ್ಯಂಡ್ ಈ ಕಲರ್ ಒಂದು ತಗೊಂಡೆ ನಾನು. ಸೊ ಇದು ಬಟರ್ಫ್ಲೈ ಟ್ರೆಂಡ್ಸಲ್ಲಿ ಬೇಕಾದರೆ ಆರ್ಡರ್ ಪ್ಲೇಸ್ ಮಾಡಿ ಅವರಿಗೆ. ಹಾಗೆ ನಮ್ಮ ತಾರಾ ಅವರಿಂದ ಗಂಧದ ಕಡ್ಡಿಗಳಿತ್ತು, ಧೂಪದ ಬತ್ತಿಗಳನ್ನು ತಗೊಂಬಂದೆ, ಒಂದು ಮೂರು ವೆರೈಟಿ. ಇದು ಪಾಸಿಟಿವ್ ಕೋನ್ಸ್ ಅಂತೂ ಫೇಮಸ್ ನಮ್ಮ gayu's glitz ಫ್ಯಾಮಿಲಿಯಲ್ಲಿ ಪಾಸಿಟಿವ್ ಕೋನ್ಸು, ಸಾಂಬ್ರಾಣಿ ಬತ್ತಿ.
ನಮಸ್ಕಾರ ಎಲ್ಲರಿಗೂ. ಸೊ ನಾವು ಎರಡು ರೀತಿ ಬಾದಾಮ್ನ ಇದು ಮಾಡ್ಕೊಂಡ್ವಿ. ಒಂದು ನಿಮಗೆ ದೀಪದಲ್ಲಿ ತೆಗೆದು ನೋಡಿದ್ವಿ. ಅದೇನಂದ್ರೆ ಒದಗ್ಸೋಕ್ಕಾಗಲ್ಲ, ಕಷ್ಟ ಆಗ್ಬಿಡುತ್ತೆ, ಸ್ವಲ್ಪ ಬರುತ್ತೆ. ಸೊ ಹಾಗಾಗಿ ನಾವು ಒಂದು ಐದು ಜನಕ್ಕೆ ಮಾಡ್ಬೋದು ಅಷ್ಟೇ ದೀಪದಲ್ಲಿ ಮಾಡೋದು. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಬಾದಾಮ ಬಾದಾಮಿನ ಬಂದ್ ಮಾಡಿ ಅದನ್ನು ಮಿಕ್ಸಿಗೆ ಹಾಕಿ ಅದನ್ನ ಮತ್ತೆ ಮತ್ತೆ ಬಟ್ಟೆನಲ್ಲಿ ಸೋಸ್ಕೊಂಡು ತುಪ್ಪ ಹಾಕಿ ಮಾಡೋಣ ಅಂತ ಮಾಡ್ತಾ ಇದೀವಿ. ಲಾಸ್ಟ್ ಟೈಮ್ ನೀವು ವಿಡಿಯೋದಲ್ಲಿ ನೋಡಿದ್ದೀರಾ, ಬಾದಾಮಿನ ಡೈರೆಕ್ಟಾಗಿ ಬಂದ್ ಮಾಡ್ತಾ ಇದೀವಿ. ಸೊ ಈ ಸರಿ ಏನಂತ ಹೇಳಿದ್ರೆ ಹೊಸದಾಗಿ ಒಲೆ ಹಾಕಿಸ್ಕೊಂಡಿದೀನಿ. ಒಲೆಲೇ ಮಾಡಬೇಕು ಅನ್ನೋದು ನಂದೊಂದು ಹಠ. ಹಾಗಾಗಿ ಚೆನ್ನಾಗಾಗುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಸೊ ಆ ಮೂಲಕ ಮಾಡ್ತಾ ಇದೀವಿ.
ಇಲ್ಲಿ ಹರಿಪ್ರಿಯ ನಿಮಗೆ ಕಣ್ಣಿನ ಕಾಡಿಗೆ, ಅದರಲ್ಲೂ ಸಾಂಪ್ರದಾಯಿಕವಾಗಿ ಆಯುರ್ವೇದದ ಪದ್ಧತಿಯ ಪ್ರಕಾರ ಕಾಡಿಗೆನ ಯಾವ ರೀತಿ ಅವರು ಮಾಡಿದ್ದಾರೆ ಅಂತ ಇಲ್ಲಿ ತೋರಿಸ್ಕೊಡ್ತಾರೆ. ಸೊ ಮಾಡೋದು ಎಷ್ಟು ಕಷ್ಟನೋ ಅದರ ಉಪಯೋಗ ಕೂಡ ಅಷ್ಟೇ, ಏನು ಹೇಳ್ತಾರೆ, ಅದನ್ನು ಬಳಸಿದವ್ರಿಗೆ ಗೊತ್ತಾಗುತ್ತೆ ಅದ್ರ ಬೆನಿಫಿಟ್ಸ್ ಏನು ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ತಂಪಾಗುತ್ತೆ, ಕಣ್ಣಲ್ಲಿರೋ ಎಷ್ಟೋ ಕೊಳೆ ನಮಗೆ ಹೋಗಿದೆ ಅನ್ನೋ ಫೀಲಿಂಗ್ ಬರುತ್ತೆ. ನನಗೆ ಅದೇ ಹೇಳಿದ ನೈಟ್ ಹಚ್ ನೋಡಿ ಅಂತ ನಾನು ಹಚ್ ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಸೊ ಈ ಮಾಡೋ ಮೆಥಡ್ ಎಷ್ಟು ಕಷ್ಟಕರವಾಗಿದೆ ನೀವೇ ನೋಡಿ. ಅಷ್ಟೇ ಅಲ್ಲದೆ ಬರುವ ಭಾನುವಾರ ಜನವರಿ ಐದನೇ ತಾರೀಕು ಸಂಕ್ರಮಣದ ಸುಗ್ಗಿ ಹಬ್ಬ ನಮ್ಮ GAYU'S GLITZ ಸ್ವಾವಲಂಬನಾ ಸಂತೆಯಲ್ಲಿ ಗಂಗಯ್ಯ ತಿಮ್ಮಯ್ಯ ಚೌಲ್ಟ್ರಿ ಪ್ರ ಪಕ್ಕದಲ್ಲಿರುವಂಥ ಅಂಬೇಡ್ಕರ್ ಭವನದಲ್ಲಿ ನಡೆಯುತ್ತದೆ. ದಯವಿಟ್ಟು ಮಿಸ್ ಮಾಡದೆ ನೀವೆಲ್ಲ ಬನ್ನಿ.
ಲಾಸ್ಟ್ ಫೈನಲ್ ಆಗಿ ಕಾಜಲ್ನ ನಾವು ಸೋಸ್ತಾ ಇದ್ದೀವಿ, ಶೋಧನ ಕ್ರಿಯೆ ಮಾಡ್ತಾ ಇದ್ದೀವಿ. ಸೊ ಪೂರ್ತಿ ಅಂದರೆ ಕಣ್ಣಿಗೆ ಹಾನಿ ಆಗಬಾರ್ದು ಅಂತೇಳಿ ಈ ಥರ ಪ್ರೊಸೀಜರಲ್ಲಿ ಮಾಡ್ತಾ ಇದ್ದೀವಿ.
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಾವು ಅಲ್ಲಿ ನಿಮಗೋಸ್ಕರ ಕಾಯ್ತಾ ಇರ್ತೀವಿ. ಮಿಸ್ ಮಾಡದೆ ಬನ್ನಿ. ವಿಶೇಷವಾಗಿ ಸಂಕ್ರಾಂತಿಯ ಸುಗ್ಗಿ ಹಬ್ಬ ಅಲ್ಲಿ ನಿಮಗೆ ನೋಡಲಿಕ್ಕೂ ಕೂಡ ಸಂಕ್ರಾಂತಿಯ ಒಂದು ಮೆರುಗು ಕಾಣಿಸುತ್ತೆ. ಜೊತೆಗೆ ನಾವೆಲ್ಲರೂ ತಯಾರಾಗಿರ್ತೀವಿ ನಿಮ್ಮನ್ನು ಸ್ವಾಗತಿಸೋಕ್ಕೆ, ನಿಮ್ಮನ್ನು ಈ ಹಬ್ಬದಲ್ಲಿ ಒಂದಾಗಿ ಒಟ್ಟಾಗಿ ಆಚರಿಸಲಿಕ್ಕೆ. ಸೊ ಇದೇ ಭಾನುವಾರ ಜನವರಿ ನಾಲ್ಕನೇ ತಾರೀಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಭಾಂಗಣ, ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತುವರೆಗೂ ನಾವು ಅಲ್ಲೇ ಕಾಯ್ತಾ ಇರ್ತೀವಿ. ನಿಮಗೆ ಮಿಸ್ ಮಾಡದೆ ಬನ್ನಿ. Thank you.
ನಮಸ್ಕಾರ ಎಲ್ಲರಿಗೂ, ನಾನು ಯಶಸ್ವಿನಿಂದ ಹರಿಪ್ರಿಯ ಮಾತಾಡ್ತಾ ಇದ್ದೀನಿ. ಸೊ ನಿಮಗೆ ಇಲ್ಲಿ ಸಹ ಕಾಣಿಸ್ತಾ ಇರೋಂಥ ವಸ್ತುಗಳೇನಂತ ಹೇಳಿದ್ರೆ ವೆಯ್ಟ್ ಲಾಸ್ ಪೌಡ್ರಿಗೆ ನಾವು ರೆಡಿ ಮಾಡ್ಕೊಂಡಿರೋಂಥ ಇಂಗ್ರೀಡಿಯೆಂಟ್ಸು.
ನಮಸ್ಕಾರ ಎಲ್ಲರಿಗೂ, ನಾನು ನೇಚರ್ಸ್ ವೆಲ್ಲಿಂದ ಹರಿಪ್ರಿಯ ಮಾತಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇವತ್ತು ಒಂದು ಅದ್ಭುತವಾದಂಥ ಒಂದು ಪ್ರಾಡಕ್ಟನ್ನು ನಾನು ನಿಮ್ಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಏನಂತ ಹೇಳಿದ್ರೆ, ನಿಮ್ಗೆ ಎಲ್ಲರಿಗೂ ಗೊತ್ತು ಬಾತಿಂಗ್ ಸಾಲ್ಟ್. ಎಷ್ಟೋ ಜನ ಬಾತಿಂಗ್ ಸಾಲ್ಟ್ಗೆ ತುಂಬ ಅಡಿಷನ್ ಆಗಿದ್ದೀರಾ. ಸೊ ಆ ಬಾತಿಂಗ್ ಸಾಲ್ಟ್ಗೆ ಇನ್ನೂ ಎಕ್ಸ್ಟ್ರಾ ಅಡಿಷನಲ್ ಇವತ್ತು ಡಿವೈನಿಟಿನೂ ಸೇರಿ ಒಂದು ಮೈಥಾಲಜಿ ಪ್ರಕಾರ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ನೀವು ನೋಡ್ಬೋದು ಮಿಲ್ಕ್ ಪೌಡರ್ ಇದೆ. ಈಗ ನೀವು ಯಾವುದೇ ಹಳೆ ಕಾಲದ ವಿಡಿಯೋ ಅಥವಾ ಯಾವುದೇ ಒಂದು ರಾಜರ ಇದ್ರಲ್ಲಿ ನೋಡಿದ್ರು ಮಿಲ್ಕ್ ಹಾಲಿಂದ ತರ ಹಾಲಿನ ಎದುರು ಕೊಳದಲ್ಲಿ ಅಥವಾ ರೋಸ್ ಪೆಟಲ್ಸ್ ಹಾಕಿ ಸ್ನಾನ ಮಾಡೋ ತರ ಇರುತ್ತೆ. ಸೊ ಅದೇನಂತ ಹೇಳಿದ್ರೆ ನಮ್ಮ ಚರ್ಮವನ್ನ ಮೃದುತ್ವವನ್ನ ಕಾಪಾಡುತ್ತೆ. ಆ ಉದ್ದೇಶಕ್ಕೋಸ್ಕರ ಆ ಮಿಲ್ಕ್ ಅನ್ನ ಹಾಕಿ ಅಥವಾ ರೋಸ್ ಪೆಟಲ್ಸ್ ನ ಹಾಕಿ ಆ ವಿಡಿಯೋನ ನೋಡಿದಂಗಿರುತ್ತೆ. ಅದು ಚರ್ಮಕ್ಕೆ ಬಹಳ ಒಳ್ಳೆ ಆರೈಕೆಯನ್ನ ಕೊಡುತ್ತೆ. ಸೊ ಇವಾಗ ಫಸ್ಟ್ ನಾನು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಎಪ್ಸಮ್ ಸಾಲ್ಟು. ಎಪ್ಸಮ್ ಸಾಲ್ಟ್ ಏನ ಏನಂತ ಹೇಳಿದ್ರೆ ನಮ್ಮ ಬಾಡಿನಲ್ಲಿ ಎಲ್ಲೇ ನೋವಿದ್ರು ಒಂದು ಡಿಟಾಕ್ಸ್ ಜೊತೆಗೆ ಆ ನೋವು ನಿವಾರಣೆ ಕೆಲಸವನ್ನ ಈ ಎಪ್ಸಮ್ ಸಾಲ್ಟು ಮಾಡುತ್ತೆ. ಇದು ಹಿಮಾಲಯ ಪಿಂಕ್ ಸಾಲ್ಟು. ಸೊ ನಮಗೆ ಸಮುದ್ರದ ಸ್ನಾನ ವಿಶೇಷ, ಉಪ್ಪು ಸಮುದ್ರದಲ್ಲಿ ಇರೋದ್ರಿಂದನೇ ಸಮುದ್ರ ಸ್ನಾನ ವಿಶೇಷತೆ ಅಂತ ಹೇಳ್ತಾರೆ. ಸೊ ಅಂತ ಇದರಿಂದ ನಾವು ಪ್ರತಿನಿತ್ಯ ನೀರು ಹಾಕೊಂಡು ಸ್ನಾನ ಮಾಡೋದ್ರಿಂದ ನಮ್ಮಲ್ಲಿ ಬಾಡಿನಲ್ಲಿ ಏನೇ ನೆಗೆಟಿವ್ ಇದ್ರು ಅಥವಾ ನಮ್ಗೆ ಏನೇ ಒಂದು ಏನ್ ದೃಷ್ಟಿ ಆಗುತ್ತೆ ಆ ಥರ ಎಲ್ಲ ಇದ್ರೂ ಅದೆಲ್ಲನೂ ರಿಮೂವ್ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಸ್ಕಿನ್ ಕಾಂಪ್ಲೆಕ್ಷನ್ ಇಂಪ್ರೂವ್ ಆಗುತ್ತೆ, ನಮಗೆ natural ಆಗಿ ಸ್ಕ್ರಬ್ಬಿಂಗ್ ತರ ವರ್ಕ್ ಮಾಡುತ್ತೆ. ಇದು rose petals powder, pure rose petals powder. Rose petals ಹಾಕಿದ್ರೆ ಅದ್ರ ಪ ಅಂದ್ರೆ ಅದನ್ನ ತೆಗೆದು ನಾವು ಎಸೆದು ಬಿಡ್ತೀವಿ ಅಥವಾ ಹಿಂಸೆ ಆಗುತ್ತೆ ಅಂತ ಹೇಳಿ ನಾವು ಈ ತರ ಪೌಡರ್ ರೂಪದಲ್ಲಿ ತಗೊಂಡಿದೀವಿ. ಇದು ಲಾವಂಚ. ಲಾವಂಚ ಏನಂತ ಹೇಳಿದ್ರೆ ನಮಗೆ natural ಆಗಿ ಕೂಲೆಂಟ್ ಮಾಡುತ್ತೆ, ಅಂದ್ರೆ ತಂಪು ತರ ಮಾಡುತ್ತೆ. ಸೊ ಇದೇನಂತ ಹೇಳಿದ್ರೆ ಒಂದು ನಮ್ಮ ಚರ್ಮದ ಕಾಂತಿನ ಹೆಚ್ಚಿಸೋದಕ್ಕೆ ಇದು ಪ್ರಮುಖವಾಗಿ ಕಾರಣ ಆಗುತ್ತೆ.
ಪವಿತ್ರ ಸ್ಥಾನಕ್ಕೆ ನಾವು ಅರಿಶಿನ ಅರಿಶಿನ ನೀರಂತಾನೆ ವಿಶೇಷ. ಸೊ ಆ ಏನಂತ ಹೇಳಿದ್ರೆ ಹೆಚ್ಚಿನ ಮಟ್ಟಕ್ಕಲ್ಲ, ಎಲ್ಲರಿಗೂ ಅರಿಶಿನ ಆಗಲ್ಲ. ಹಂಗಾಗಿ ಶಾಸ್ತ್ರಕ್ಕೋಸ್ಕರ ಸ್ವಲ್ಪ ಅರಿಶಿನವನ್ನ ಹಾಕೋತಾ ಇದೀವಿ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ, ಸ್ಯಾಂಡಲ್ವುಡ್ ಪೌಡರ್ನು ಸಹ ನಾವು ಹಾಕ್ತಾ ಇದೀವಿ. ಇದು ಸ್ಕಿನ್ ಕಾಂಪ್ಲೆಕ್ಷನ್ ತುಂಬಾನೇ ರಿಚ್ ಮಾಡುತ್ತೆ. ಸ್ಕಿನ್ ಹೆಂಗೆ ಅಂತ ಹೇಳಿದ್ರೆ ನಮಗೆ natural ಆಗಿ ಕೂಲೆಂಟ್ ಮಾಡೋದ್ರಲ್ಲಿ ಇದು ಪ್ರಮುಖ ಒಂದು ಪಾತ್ರನ ವಹಿಸುತ್ತೆ. ಈ ಎರಡು ತರದ ಉಪ್ಪನ್ನ ನೋಡಿದ್ವಿ. ಅದ್ರ ಜೊತೆಗೆ ಇದು ಮೂರನೇ ಅಂದ್ರೆ ವೈಟ್ ಸಾಲ್ಟ್ ಅನ್ನ ಹಾಕೋತಾ ಇದೀವಿ. ಅಂದ್ರೆ ಇದು ಸ್ವಲ್ಪ ನಮ್ಮ ಏನು ಆಯುರ್ವೇದ ಪ್ರಕಾರ ಸ್ವಲ್ಪ ಗಿಡಮೂಲಿಕೆಗಳ ಪುಡಿಗಳನ್ನ ನಾವು ಮಾಡ್ಕೊಂಡಿದೀವಿ. ಸೊ ಆ ಪುಡಿಗಳನ್ನ ಸಹ ಇದಕ್ಕೆ ಹಾಕೋತಾ ಇದೀವಿ. ನಮಗೆ ಶೀತ, ನೆಗಡಿ, ಕೆಮ್ಮು ಆದಾಗೆಲ್ಲ ನಾವೇನು ಸ್ಮೆಲ್ ತಗೊಂಡಾಗ ನಮಗೆ ಮೂಗೆಲ್ಲ ಬ್ಲಾಕ್ ಆಗಿರುತ್ತಲ್ಲ, ಸೊ ಆ ಇದ್ರಲ್ಲಿ ಇದು ಪಚ್ಚ ಕರ್ಪೂರದ ಪೌಡರ್ನ ಮಾಡ್ಕೊಂಡಿದೀವಿ. ಆ ಪಚ್ಚ ಕರ್ಪೂರದ ಪೌಡರ್ನ ಹಾಕೊಂಡಿದೀವಿ. ಅದ್ರ ಜೊತೆಗೆ ಸಾಫ್ರಾನ್. ಸಾಫ್ರಾನ್ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಅದೆಷ್ಟು ಸ್ಕಿನ್ ಬೆನಿಫಿಟ್ಸ್ ಅಂತ. ಅದ್ರ ಬಗ್ಗೆ ನಾನೇನು ಎಕ್ಸ್ಪ್ಲೇನ್ ಮಾಡೋದೇ ಬೇಡ. ಸೊ ಆ ಇದನ್ನು ನಾವಿಲ್ಲಿ ಹಾಕೊಂಡಿದ್ದೀವಿ. ಇದನ್ನ ಹೇರ್ ವಾಶಿಗೆ ಯೂಸ್ ಮಾಡಬಾರ್ದು, ಬಟ್ ಬಾಡಿ ವಾಶ್ ತರ ಯೂಸ್ ಮಾಡ್ಕೋಬಹುದು, ಬಾಡಿ ಸ್ಕ್ರಬ್ಬಿಂಗ್ ತರನು ನಾವು ಮಾಡ್ಕೋಬಹುದು. ಸೊ ನಮ್ಮಲ್ಲಿ ಉಪಶಮ್ ಸಾಲ್ಟ್ ಒಂದ್ ಸಿಗುತ್ತೆ, ಬಾತಿಂಗ್ ಸಾಲ್ಟ್ ಒಂದ್ ಸಿಗುತ್ತೆ. ಉಪಶಮ್ ಸಾಲ್ಟ್ ಹೆಂಗೆ ಅಂತ ಹೇಳಿದ್ರೆ ನಮಗೆ ಅದು ಬಾಡಿನಲ್ಲಿ ಎಲ್ಲೇ ಪೈನ್ ಇದ್ರು ನಮಗೆ ಅದೊಂಥರ ಲೈಕ್ ಪೈನ್ ರಿಲೀಫ್ ತರ ವರ್ಕ್ ಮಾಡುತ್ತೆ. ಸೊ ಇದು ಎರಡೂ ಆಗುತ್ತೆ. ಒಂದು ನಮಗೆ ಡ್ರೈ ಸ್ಕಿನ್ಗೂ ಆಗುತ್ತೆ, ಈ ಚಳಿಗಾಲದಲ್ಲಿ ಎಸ್ಪೆಷಲಿ ತುಂಬಾನೇ ವರ್ಕ್ ಆಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ಒಂದು ದಿವ್ಯ ಸುಗಂಧ ಪರಿಮಳವಂತ ಸೂಸುವಂತ ಒಂದು ದಿವ್ಯ ಸ್ನಾನ ಚೂರ್ಣ ಅಂತಾನೆ ನಾವು ಇದಕ್ಕೆ ಹೆಸರಿಡ್ಬೋದು. ಅದೇ ತರ ವರ್ಕ್ ಮಾಡುತ್ತೆ. So bathing salt ready ready ಆಗಿದೆ. ಸೊ ನೀವು ಇದನ್ನ ಉಪಯೋಗಿಸ್ಕೊಂಡು ಪ್ರಯೋಜನ ಪಡ್ಕೊಳ್ಳಿ. Thank you.
ಹಾಗೆ ನಮ್ಮ ಫೇಸಸ್ ಫೇಸಸ್ ಅಂದ್ರೆ ನಮ್ಮ ಸಂಜನಾ ಅವರು ಟೀನೇಜರ್ಸ್ಗೋಸ್ಕರ, ಅಂದ್ರೆ ಟೀನೇಜ್ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗೋಸ್ಕರ ಅವರು ಕಂಡುಹಿಡಿದಿರುವಂತ ಒಂದು Skin care, complete skin care ಇದೆ ಟೀನೇಜರ್ಸ್ಗೋಸ್ಕರ. ಆ ಸ್ಕಿನ್ ಕೇರ್ ನನಗೆ ಕೊಡ್ತಾರೆ because ನಾನು ಆ ಸೆರಮ್ ತುಂಬ ಇಷ್ಟಪಟ್ಟು ಯೂಸ್ ಮಾಡ್ತೀನಿ. ಆ್ಯಂಡ್ ಫೇಸ್ ವಾಶ್ ಅವ್ರು ಹೇಳೋದು ಕಂಪ್ಲೀಟ್ ಕಿಟ್ ಯೂಸ್ ಮಾಡಿ ಮ್ಯಾಮ್, ನಿಮಗೆ ಒಂದು ಐಡಿಯಾ ಬರುತ್ತೆ ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಆಗಿದೆ ಅಂತ. ಅವರು ಕೂಡ ಅವ್ರ ಮಕ್ಕಳದನ್ನೇ ಯೂಸ್ ಮಾಡ್ತಾ ಇದ್ದಾರಂತೆ. ಸೊ ಇದರಲ್ಲಿ ಮಾಯಿಶ್ಚರೈಸರ್, ಸೆರಮ್ ಮತ್ತು ಫೇಸ್ ವಾಶ್ ಇದೆ. ಸಂಜನಾ ಅವ್ರದ್ದು ಫೇಸಸ್ ಅನ್ನೋ ಹೆಸರು ಕಡೆಗೆ ಕೆಳಗಡೆ ಟೀನೇಜರ್ಸ್, ನಿಮ್ಮ ಮನೆಯಲ್ಲಿ ಹುಡುಗರಾಗ್ಲಿ ಹುಡುಗಿರಾಗ್ಲಿ ಒಂದು ವಯಸ್ಸಿಗೆ ಬರ್ತಾ ಇದ್ದಾರೆ ಅಂದರೆ ನೀವು ಈ ರೂಟೀನ್ ಸ್ಟಾರ್ಟ್ ಮಾಡೋದು ಒಳ್ಳೇದು. Because very less and no chemicals ಅನ್ನೋ ಒಂದು ಮೋಟೋ ಇಟ್ಕೊಂಡು ಮಾಡ್ತಾ ಇರೋವಂಥ ಈ ಪ್ರಾಡಕ್ಟ್ಸ್. ಇನ್ನು ಸಿರಿಪೂರ್ಣ ಪೂರ್ಣಿಮಾ ಅವ್ರದ್ದು ಪ್ರೋಟೀನ್ ಪೌಡರ್, ಮ್ಯೂಸ್ಲಿ ಎರಡು ಪ್ಯಾಕೆಟ್, ಒಂದು ಪ್ಯಾಕೆಟ್ ತಿಂದು ಖಾಲಿ ಮಾಡಿದ್ವಿ. ಹಾಗೆ ಬಾದಾಮ್ ಪೌಡರು, ಮಾಲ್ಟ್ ಪೌಡರು, ರಾಗಿ ಮಾಲ್ಟು ಮಕ್ಕಳದು ಎಲ್ಲ ಒಂದು ಪೂರ್ತಿ ಬಾಕ್ಸು. ಅದೆಲ್ಲ ಬಳಸಕ್ಕೆ ಆಲ್ರೆಡಿ ಓಪನ್ ಮಾಡಿ ಬಾಟಲ್ಸ್ಗೂ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಮಾಲ್ಟಲ್ಲಿ ಏನಾದರೂ ವೆರೈಟೀಸ್ ಬೇಕಂದ್ರೆ ತಗೊಳ್ಳಿ. ಹಾಗೆ ವಾಣಿಯವರ ಎಣ್ಣೆಯ ಬ್ಯಾಗು ಎಲ್ಲಿಟ್ಟಿದ್ದೀನೋ ಸಿಗ್ತಾ ಇಲ್ಲ, ಬಂದ ತಕ್ಷಣ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಹೇರ್ ಆಯಿಲ್ ಇಲ್ಲ ಅಂತಂದ್ರೆ ಅದು ಕೂಡ ನಡೆಯಲ್ಲ ಅಲ್ವಾ? ಹಾಗೆ ನಾನು ಕಷ್ಟಪಟ್ಟು ಮಾಡ್ಕೋತೀನಿ, ಆದರೆ ರೆಡಿಯಾಗಿ ನನಗಿಂತ ಶ್ರಮ ಹಾಕಿ ಒಳ್ಳೊಳ್ಳೆ ಪ್ರಾಡಕ್ಟ್ಗಳನ್ನ ಹಾಕಿ ತಯಾರಿಸುವಂಥ ವಸ್ತುಗಳನ್ನ ಯಾಕೆ ಬಿಡಬೇಕಲ್ವಾ? ವಾಣಿಯವರ ಪ್ರಾಡಕ್ಟ್ಸ್ನು ಅಷ್ಟೇ ತುಂಬ ಪ್ರೀತಿಯಿಂದ ನಾನು ಬಳಸ್ತೀನಿ. ಸೊ ಅದು ಎಲ್ಲಿಟ್ಟಿದ್ದೀನೋ ಸಿಕ್ಕ ತಕ್ಷಣ ನಿಮಗೆ ತೋರಿಸ್ತೀನಿ. ವಾಣಿಯವರ ಪ್ರಾಡಕ್ಟ್ಸ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ವಾಣಿಯವ್ರದ್ದು ತುಂಬ ದಿನ ಆಗಿತ್ತು. ಸೊ ಏನೇನು ತೊಗೊಂಡಿದ್ದೀನಿ ಅಂತಲೂ ಹೇಳ್ತೀನಿ. ಬೀಟ್ರೂಟ್ ಫೇಸ್ ಪ್ಯಾಕು ನೀವು ನೋಡ್ತಾ ಇರ್ಬೋದು. ಈ ಬೀಟ್ರೂಟ್ ಈ beetroot face pack naturally glow ತರುತ್ತೆ ಸ್ಕಿನ್ಗೆ. ಹಾಗೆ beetroot very good antioxidant ಕೂಡ, ನಮ್ಮ ಫೇಸ್ಗೆ ಒಂದು ಪಿಂಕಿಶ್ ಇದು ಕೊಡುತ್ತೆ. ಹಾಗೆ ಕನ್ಸ್ಯೂಮ್ ಮಾಡಿದ್ರು ಎಷ್ಟು ಒಳ್ಳೇದು, ಹಾಗೆ ಹಚ್ಕೊಂಡ್ರು ಕೂಡ ಅಷ್ಟೇ ಒಳ್ಳೇದು. ಇದರಲ್ಲಿ ರೆಡ್ ಲೆಂಟಿಲು, ಮುಲ್ತಾನಿ ಮಿಟ್ಟಿ ಇದೆ, ಯಷ್ಟಿ ಮಧು ಇದೆ, ರೋಸ್ ಪೆಟಲ್ಸ್ ಪೌಡರ್ಸ್ ಇದೆ. ಸೊ ಇದಿಷ್ಟು ಇರೋದ್ರಿಂದ ತುಂಬ ಒಳ್ಳೇದು ಸ್ಕಿನ್ಗೆ. ಇನ್ನು ಫೇಸ್ ಪ್ಯಾಕ್ ಇದೆ. ಇನ್ನೊಂದು ಹೋದ್ರೆ ವಾಣಿಯವರ ತುಂಬ famous orange peel face pack. ಇದರಲ್ಲಿ ಆರೆಂಜ್ ಪೀಲು, ಮುಲ್ತಾನಿ ಮಿಟ್ಟಿ, ಯಷ್ಟಿ ಮಧು, ವೈಲ್ಡ್ ಟರ್ಮರಿಕ್ ಇದೆ. ಸೊ ಇದನ್ನ ಹಚ್ಚಿ ಸ್ವಲ್ಪ ಹೊತ್ತು ಒಣಗಿದ ನಂತರ ನಾವು ತೆಗಿಬೇಕು. ತುಂಬಾ ಬೆನಿಫಿಟ್ಸ್ ಇದೆ ಇದರಿಂದ. ಯಾರಿಗಾದ್ರೂ ಆಕ್ನೆ ಹಾಗೆ ಸ್ಕಿನ್ ಪಿಗ್ಮೆಂಟೇಷನ್ ಎಲ್ಲ ಇರೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ಇನ್ನ ಈಗ ನೋಡಿ, ನಾನು ನೈಫ್ ಬಿತ್ತು ಇದಕ್ಕೆ. ಇಂಡಿಗೋ ಪೌಡರ್, ನಾವು hair colour first hair colour ತೋರಿಸ್ತೀನಿ. ಹೇರ್ ಕಲರ್ ಮಾಡಿದ್ಮೇಲೆ, ಹೇರ್ ಕಲರ್ ಅಂದ ತಕ್ಷಣ ನಾವು ಕೆಮಿಕಲ್ ಬಗ್ಗೆ ಯೋಚನೆ ಮಾಡ್ತೀವಿ. ಅಲ್ಲ, ಕೆಮಿಕಲ್ ಹೇರ್ ಕಲರ್ ಅಲ್ಲ ಇದು, ಇದು natural ಹೆನ್ನ ಪೌಡರ್. ಇದ್ರೊಳಗೆ ನಿಮಗೆ ಹೆನ್ನ, ಆಮ್ಲ, ಭೃಂಗರಾಜ್, ಮಂಜಿಷ್ಟ, ಬ್ರಾಹ್ಮಿ, ಶೀಕಕಾಯಿ ಇದೆ, ಹಾಗೆ ಟೀ ಲೀವ್ಸ್ ಇದೆ, ನೆಲ್ಲಿಕಾಯಿ ಇದೆ, ಅಂಟ್ವಾಳಕಾಯಿ ಇದೆ, ತುಳಸಿ ಇದೆ, ಸೊ ನೀಮ್, ಇದಿಷ್ಟು ಇರೋದ್ರಿಂದ ಇದು completely herbal hair colour pack. ಅದ್ರ ಜೊತೆಗೆ ಅದಾದ ಮೇಲೆ ಒಂದು ದಿನ ನಾವು ಆ ಹೇರ್ ಕಲರ್ ಪ್ಯಾಕ್ ಹಾಕಿದ್ರೆ ನೆಕ್ಸ್ಟ್ ಡೇ ನಾವು ಇಂಡಿಗೋ ಪೌಡರ್ನ ಕಲಸಿ ಹಚ್ಚಬೇಕಾಗತ್ತೆ. ಈ ಇಂಡಿಗೋ ಪೌಡರ್ ತುಂಬ ಒಳ್ಳೆಯದು, ಕೂದಲನ್ನ ಕಪ್ಪಾಗಿ ಮಾಡುತ್ತೆ. ಸೊ ಆರ್ಟಿಫಿಷಿಯಲ್ ಹೇರ್ ಡೈಗಿಂತ ನೂರಕ್ಕೆ ನೂರು ಪಟ್ಟು ಇದೆಲ್ಲ ವಾಸಿ. ದಯವಿಟ್ಟು ಇದನ್ನ ಬಳಸಿ ಅಂತಲೇ ಹೇಳ್ತೀನಿ. ಇನ್ನು ವಾಣಿಯವರ the best body scrub ಇದು ತುಂಬ ಚೆನ್ನಾಗಿದೆ. ಸುಮಾರು ಕಾಲೇಜ್ಗೆ ಹೋಗುವಂಥ ಹೆಣ್ಣು ಮಕ್ಕಳಂತೂ ಇದನ್ನೇ ಯೂಸ್ ಮಾಡ್ತಾರೆ. ಹುಡುಗಿರು ಆರ್ಡರ್ ಮಾಡಿ ಮಾಡಿ ತರಿಸ್ಕೊಳ್ತಾರಂತೆ, ಯಾಕಂದರೆ ಸ್ಕಿನ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ, ತುಂಬ ಚೆನ್ನಾಗಿ ಸ್ಕಿನ್ ಗ್ಲೋ ಬರುತ್ತೆ ಇದನ್ನ ಯೂಸ್ ಮಾಡ್ತಾ ಮಾಡ್ತಾ. ಸೊ the best ಅಂತಲೇ ಹೇಳ್ಬೋದು. ಹಾಗೆ hair wash powder, hair wash powder ನಿಮ್ಗೆ ಗೊತ್ತು, ಕೂದಲನ್ನ ತೊಳ್ಕೊಳ್ಳೋಕ್ಕೆ ಬಳಸುವಂಥ ಈಗ ಎಷ್ಟೊಂದು ಬ್ರ್ಯಾಂಡಲ್ಲಿ ಬರುತ್ತಲ್ಲ ಹೇರ್ ವಾಶ್ ಪೌಡರ್, ಸೇಮ್ ನೀರಲ್ಲಿ ಪೇಸ್ಟ್ ಥರ ಮಾಡಿ ತಲೆ ಬುಡಕ್ಕೆ ಹಚ್ಚಿ ತಿಕ್ಕಿ ತೊಳ್ಕೊಂಡ್ರೆ ಸಾಕಾಗತ್ತೆ. ಇದರಲ್ಲಿ ಶಿಕಕಾಯಿ ಇದೆ, ಅಂಟ್ವಳ್ಕಾಯಿ ಇದೆ, ಆಮ್ಲ ಇದೆ, ಮೆಂತೆ ಬೀಜ ಇದೆ, ಫ್ಲಾಕ್ ಸೀಡ್ಸ್ ಇದೆ, ಭೃಂಗರಾಜ್ ಇದೆ, ತುಳಸಿ ಇದೆ, ನೀಮ್ ಇದೆ. ಸೊ ಇಷ್ಟು ಇರೋದ್ರಿಂದ ನಮ್ಮ ಸ್ಕ್ಯಾಲ್ಪ್ ಕೂಡ ಹೆಲ್ದಿ ಆಗಿರುತ್ತೆ ಅಂತ ಹೇಳ್ತೀನಿ. ಸಕ್ಕತ್ತಾಗಿರುತ್ತೆ. ಯಾರಿಗಾದ್ರೂ ಕೂದಲು ತುಂಬ ಉದುರ್ತಾ ಇದೆ ಅದೆಲ್ಲ ಇದೆ ಕೆಮಿಕಲ್ ಯೂಸ್ ಮಾಡೋ ಬದಲು ಈ ಥರ natural ಪ್ರಾಡಕ್ಟ್ಸ್ಗೆ ಹೋಗ್ಬೋದು. ಆ್ಯಂಡ್ ವಾಣಿಯವರ ವಾಣಿ ನಮ್ಮ ಗ್ರೂಪಲ್ಲಿ ಫೇಮಸ್ ಆಗಿರೋದೇ ಈ ಹೇರ್ ಆಯಿಲಿಂದ. ವಾಣಿಯವರ ಹೇರ್ ಆಯಿಲ್ ಕಲರ್ ನೋಡಿದರೆ ಹೇಳ್ಬೋದು ಎಷ್ಟು ಇದರಲ್ಲಿ ಹರ್ಬಲ್ ಐಟಮ್ಸ್ ಇದೆ ಅಂತ ಹೇಳಿ. ತುಂಬ ಎಣ್ಣೆನ ಕ ಕುದಿಸಿದ್ರೆ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಹೋಗುತ್ತೆ ಅಂತ ಹೇಳ್ತಾರೆ. ಇದು ನೋಡ್ಬೋದು. ಸೊ ಹಾಗಾಗಿ ಎಲ್ಲ ಹರ್ಬಲ್ ಐಟಮ್ಸ್ ಅದರಲ್ಲಿ ಕಾಣಿಸ್ತಾ ಇರೋದ್ರಿಂದ ಇದು ಹಸಿರಾಗೇ ಇದೆ. ಹಾಗೆ rosemary rosemary hair oil, rosemary hair oil ತುಂಬ ಚೆನ್ನಾಗಿ ಬರುತ್ತೆ. ಇದು ಕೂಡ ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಮಾಡೋಕ್ಕೆ ತುಂಬ ಒಳ್ಳೆಯದು. ಹಾಗೆ ತುಂಬ ಕಾಸ್ಟ್ಲಿ. ಆಚೆ ಕಡೆ ಎಲ್ಲ ನಾವು ಬರೀ ರೋಸ್ಮೆರಿ ಡ್ರಾಪ್ಸ್ ತಗೊಳ್ತೀವಿ ಅಂತಂದ್ರೂ ಕೂಡ ತುಂಬ ಕಾಸ್ಟ್ಲಿ ಅನಿಸುತ್ತೆ. ಇದು with coconut oil rosemary mix ಮಾಡಿ ಮಾಡಿರೋವಂಥದ್ದು. And rose water, rose water ನಾವೆಲ್ಲ ಯೂಸ್ ಮಾಡ್ತಿದ್ದೀವಿ ವಾಣಿಯವ್ರದ್ದು. ಆ್ಯಂಡ್ ಎಲ್ಲದಕ್ಕಿಂತ ಈಗ ಅತಿ ಅವಶ್ಯಕ ಅನ್ನೋದು ಒನ್ ಡ್ರಾಪ್. ಈ ಒನ್ ಡ್ರಾಪ್ ಏನಿಲ್ಲ, ಈ ಒನ್ ಡ್ರಾಪ್ನ ನಾವು ಆಯುರ್ವೇದ ಒನ್ ಡ್ರಾಪ್ ಇದು ನಮ್ಮ ಸ್ಕಿನ್ಗೆ. ಓಕೆ, ನಮ್ಗೆ ಶೀತ ಆಗಿದೆ ಅಂತ ಅನ್ಸಿದ್ರೆ ಒನ್ ಡ್ರಾಪ್ನ ಹಾಕಿ ನಾವು ರಬ್ ಮಾಡಿ ಅದನ್ನು ಕರ್ಚೀಫಲ್ಲಿ ಜಸ್ಟ್ ಸ್ಮೆಲ್ ಮಾಡಿದ್ರೆ ಸಾಕು, ಎಂಥ ಶೀತ ಇದ್ರೂ ಕಡಿಮೆ ಆಗುತ್ತೆ. ಸಕ್ಕತ್ತಾಗಿದೆ ಇದು. ಅಥವಾ ಸ್ಟೀಮ್ ತಗೋಬೇಕಂದ್ರೂ ಕೂಡ ನೀವು ತಗೋಬೋದು, ತುಂಬ ಚೆನ್ನಾಗಿದೆ. ಸೊ ಇದಿಷ್ಟು ವಾಣಿಯವರ ಪ್ರಾಡಕ್ಟ್ಸ್. ಇನ್ನು ದಾವಿಯೋ ದಾವಿಯೋ ಅವರ ಶ್ಯಾಂಪು, ಸ್ಕಿನ್ ಕೇರ್ ಶ್ಯಾಂಪು ಎಲ್ಲ ರೀಸೆಂಟಾಗಿ ನಾನು ತರಿಸ್ಕೊಂಡಿದ್ದೆ, ಹಾಗಾಗಿ ಶ್ಯಾಂಪು ಅಲ್ಲಿ ತಗೊಳ್ಳಿಲ್ಲ. Body wash, face wash, shampoo ಮೂರು ಕೂಡ ನಾನು ಒನ್ ಟೈಮಲ್ಲಿ ತರಿಸ್ಕೊಂಡಿದ್ರಿಂದ ಮತ್ತೆ ನಾನು ಅಲ್ಲಿ ಈವೆಂಟಲ್ಲಿ ತಗೊಳಕ್ ಹೋಗಿಲ್ಲ.
ಈವೆಂಟಲ್ಲಿ. ಹಾಗೆ ಇದು ಒಂದು ಸೋಪ್, ಇದು ಇದು ಸೋಪು ನಿಮ್ಗಳಿಗೆ ಈಗಲೇ ಹೇಳಲ್ಲ, ಯಾಕಂದ್ರೆ ಇದು ನಾನು ಟ್ರೈ ಮಾಡೋಕ್ಕೆ, ಅವಳು ಟ್ರೈ, ಚೇತನಾನು ಟ್ರೈ ಮಾಡ್ತಾಳೆ, ನಾನು ಟ್ರೈ ಮಾಡ್ತೀನಿ. ಮೊದಲು ನಾವೆಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತೀವಿ, ಅದು ಚೆನ್ನಾಗಿದ್ರೆ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸೋದು. ಬ್ಯೂಟಿಫುಲ್ ಗಮ್ ಅಂತ ಇದೆ. ಫಸ್ಟ್ ಇದನ್ನ ಯೂಸ್ ಮಾಡಿ ನೋಡ್ತೀವಿ, ಚೆನ್ನಾಗಿದೆ ಅಂದರೆ ಡೆಫಿನೆಟ್ಲಿ ನೆಕ್ಸ್ಟು ಇದನ್ನ ಯಾರು ಇಲ್ಲಿವರೆಗೂ ಮಾಡಿಲ್ಲ ಅಂತ ಅವಳು ಹೇಳ್ತಾ ಇದ್ದಾಳೆ. ಯಾಕೆ ನೆಕ್ಸ್ಟ್ ಹೇಳ್ತೀನಿ ನಿಮಗೆ. ಇದು ಸೋಪು. ಹಾಗೆ ಇದು ಶತದೌತ ಘೃತ, ನಿಮಗೆಲ್ಲ ಗೊತ್ತು. ತುಪ್ಪ, ದೇಸಿ ಹಸುವಿನ ತುಪ್ಪನ ಹಿತ್ತಾಳೆ ತಟ್ಟೆಯಲ್ಲಿ ಹಾಕಿ ತಿಕ್ಕಿ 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 ಮಾಡುವಂಥ ಒಂದು ಕ್ರೀಮು. ನಾನು ಕೂಡ ಪ್ರ ಮಾಡೋ ಪ್ರಯತ್ನ ಮಾಡಿದ್ದೆ, ಆದರೆ ಬೇಗ ಎಕ್ಸ್ಪೈರಿ ಆಗ್ಬಿಡ್ತು. ನಾವು ಮನೇಲಿ ಮಾಡಿದ್ವಿ, ಆದರೆ ತುಂಬ ಶ್ರಮ ವಹಿಸಿ ಇದರಲ್ಲಿ ರೋಸ್ ವಾಟರ್ ಕೂಡ ಆ್ಯಡ್ ಮಾಡಿ ಚೇತನ ಮಾಡಿದಾಳೆ. ಸಕ್ಕತ್ತಾಗಿದೆ. ಈ ವಿಂಟರ್ಗಂತೂ ಸಕ್ಕತ್ತಾಗಿದೆ, ಘಮ್ ಅಂತ ಇದೆ ಶತದೌತ ಘೃತ. ನೋಡಿ, ಅವ್ರ ಹತ್ರ ಒಂದು ರಾಶಿ ಕಾಸ್ಮೆಟಿಕ್ಸ್ ಚೇತನ ಮಾಡಿರೋದು, ಸ್ಕಿನ್ ಕೇರ್ ಸಾರಿ, ರಾಶಿ ರಾಶಿ ಬೇಬಿ ಪ್ರಾಡಕ್ಟ್ಸ್ ಇದೆ, ಸನ್ಸ್ಕ್ರೀನ್ ಲೋಷನ್ ಇದೆ, ಡೇ ಕ್ರೀಮ್ ಇದೆ, ನೈಟ್ ಕ್ರೀಮ್ ಇದೆ. ಆದರೆ ನನಗೇನು ಬೇಕೋ ಅಷ್ಟೇ ನಾನು ಇಲ್ಲಿ ತಂದಿರೋದು, ಅದನ್ನೇ ತೋರಿಸ್ತೀನಿ. ಕುಂಕುಮ ಕೇಸರಿದು ಲಿಪ್ ಬಾಮು ಸಕ್ಕತ್ತಾಗಿದೆ, ಇದನ್ನು ಕೂಡ ನಾನು ಯೂಸ್ ಮಾಡ್ತಾ ಇದ್ದೀನಿ. ಲಿಪ್ ಬಾಮ್ is must ಯಾವಾಗಲೂ, all three sixty five days, winter ಅಷ್ಟೇ ಅಲ್ಲ. ಆ್ಯಂಡ್ ಗೋಟ್ ಮಿಲ್ಕ್ ನಿಮಗೆಲ್ಲ ಗೊತ್ತು, ಹಾಡಿನ ಸಾರಿ ಆಡಿನ ಹಾಲಿನ ಹಾಲಿನ ಬಳಸಿ ಮಾಡಿರುವಂಥ ಕುಂಕುಮಾದಿ ತೈಲ ಇದು, ಕುಂಕುಮಾದಿ ಫೇಸ್ ಆಯಿಲ್ ಇದು. ದಿನ ರಾತ್ರಿ, ಈಗ ನಾನು ಹೇಳ್ದಲ್ಲ ಫೇಸಿಗೆ ಅಪ್ಲೈ ಮಾಡಿದ್ದೀನಿ ಅಂತ, ಇದೇ ಆಯಿಲ್ನೇ ಅಪ್ಲೈ ಮಾಡಿದೆ ಈಗ ಜಸ್ಟ್ ಬಂದ ತಕ್ಷಣ. ಕುಂಕುಮಾದಿ ಆಯಿಲು ತುಂಬ ಚೆನ್ನಾಗಿದೆ. ಈಗ ನೋಡಿ, ಹರಿಪ್ರಿಯ ಅವ್ರು ಮಾಡಿರೋದು ಆಯುರ್ವೇದ ಸಿರಮ್ಮು, ಇದು ಕುಂಕುಮಾದಿ ಸಿರಮ್ಮು ಅಂದರೆ ಆಯಿಲು. ಹೀಗೆ ಒಬ್ಬೊಬ್ರು ಒಂದೊಂದು ಡಿಫ್ರೆಂಟಾಗಿ ಮಾಡಿದ್ದಾರೆ, ಎಲ್ಲದೂ ಸೂಪರ್ ಆಗಿದೆ. ನಿಮ್ಮ ಸ್ಕಿನ್ನಿಗೆ ಯಾವ್ದು ಸೆಟ್ ಆಗುತ್ತೆ ನೀವು ತೊಗೊಂಡು ನೋಡಿ. ನಾನು ಇದನ್ನು ಬಳಸ್ತಾ ಈಗ ಹಚ್ಕೊಂಡು ಬಂದು ಕುತ್ಕೊಂಡೆ, ಹಾಗಾಗಿ ನನ್ನ ಫೇಸ್ ಕೂಡ ನಿಮಗೆ ಆಯಿಲಿ ಆಯಿಲಿ ಅನಿಸ್ತಾ ಇರ್ಬೋದು. ಇದು ದಾವಿಯೋದು. ಇಲ್ಲಿ ನೀವು ನಮ್ಮ ದಾವಿಯೋ ಚೇತನ ಅವರು ಯಾವ ರೀತಿಯಲ್ಲಿ ಶತದೌತ ಘೃತ ಇದನ್ನು ಮಾಡ್ತಾರೆ ಅಂತ ನೋಡಿ. ಅದಕ್ಕೆ ಬಳಸಬೇಕಾಗಿರುವಂಥ ಹಿತ್ತಾಳೆಯ ಒಂದು ತಟ್ಟೆ, ಹಿತ್ತಾಳೆಯ ಬಿಂದಿಗೆ, ಈ ರೀತಿ ಕಷ್ಟ, ಇದು ತುಂಬ ಕಷ್ಟದ ಕೆಲಸ. ಅದೇ ರೀತಿಯಲ್ಲಿ ಅವರು ಆ ಕ್ರೀಮನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ನಾನು ಬಳಸ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಹೊಸದಾಗಿ ಮಾಡಿರೋಂಥ ಸೋಪ್ ಅಂದರೆ ಆ ಗೋಲ್ಡನ್ ಗ್ಲೋ ಸೋಪ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅದನ್ನು ಕೂಡ ನೀವಿಲ್ಲಿ ನೋಡ್ಬೋದು.
ಮಜಾ ಪಿಕಲ್ಸ್ ಅಲ್ಲಿ ನಮ್ಮ ಮನೇಲಿ ಎಲ್ಲಾ ಪಿಕಲ್ಸ್ ಇದೆ, ಇಡ್ಲಿ ಪುಡಿ, ದೋಸೆ ಪುಡಿ ಕೂಡ ಇದೆ. ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿಸಿರೋದು ನಮ್ಮ ಗಾರ್ಲಿಕ್ ಪಿಕಲ್, ಬೆಳ್ಳುಳ್ಳಿ ಉಪ್ಪಿನಕಾಯಿ. ನೋಡಿದ ತಕ್ಷಣ ಟೆಂಪ್ಟಿಂಗ್ ಆಗಿತ್ತು, ಎತ್ಕೊಂಡು ಬಂದೆ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಗಾರ್ಲಿಕ್ ಪಿಕಲ್. ಇದು ಬೆಳ್ಳುಳ್ಳಿ ಉಪ್ಪಿನಕಾಯಿ. ಹಾಗೆ ಪೂರ್ಣಿಮಾ ಅವರು, ಸಕಲೇಶ್ಪುರದ ಪೂರ್ಣಿಮಾ ಅವರು ಆ ಕೆಸ್ಕೋ ಅನ್ನೋ ಒಂದು ಹೆಸರಲ್ಲಿ ಮಾ ಅವರು ಸ್ಟಾರ್ಟ್ ಮಾಡಿರುವಂಥ ಕಂಪನಿಯಲ್ಲಿ ಕಾಫಿ ಬೇಸ್ಡ್ ಪ್ರಾಡಕ್ಟ್ಸ್ ನಮಗೆ ಸಿಕ್ಕುತ್ತೆ. ಅವರು ಈ ಸಲ brown rice, hundred percent raw rice, brown rice, ಇದರಲ್ಲಿ ಯಾವುದೇ ಪಾಲಿಶ್ಡ್ ಇಲ್ಲ, ಕೆಮಿಕಲ್ ಇಲ್ಲ, ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಅಂತ ಒಂದು ಅಕ್ಕಿ. ಇದು ತುಂಬಾ ಇಲ್ವಂತೆ ಅವ್ರ ಹತ್ರ. ಯಾ ಕೆಲವ್ರಿಗೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ, ಯಾಕಂದ್ರೆ ಅವ್ರು ಸ್ವಲ್ಪ ಬೆಳೆದಿದ್ದನ್ನ ನನಗೊಂದು ಸ್ಯಾಂಪಲ್ ಅಂತ ಕೊಟ್ಟಿದ್ದಾರೆ. ಇದು ಬ್ರೌನ್ ರೈಸ್ ಇಡ್ಲಿ ದೋಸೆ ಸೂಪರ್ ಆಗಿ ಆಗತ್ತೆ ಅಂತ ಹೇಳಿದ್ದಾರೆ. ನಾನು ಮಾಡಿ ನೋಡ್ತೀನಿ. ಇದು ಕಾಫಿ, ಸಕಲೇಶ್ಪುರದ ಕಾಫಿ ಪೂರ್ಣಿಮಾ ಇದಾರಲ್ಲ ಅವರ ಪ್ರಾಡಕ್ಟ್. ಪೂರ್ಣಿಮಾ ಅವರಿರೋದು ಸಕಲೇಶ್ಪುರದಲ್ಲಿರೋದ್ರಿಂದ ಅಲ್ಲೆಲ್ಲ ಇರೋದು ಮಲ್ನಾಡ್ ಗಿಡ್ಡ ಹಸು. ಆ ಮಲ್ನಾಡ್ ಗಿಡ್ಡ ತಳಿಯಲ್ಲಿ ಆ ನೋಡ್ಬೋದು ಭೂಮಿ ಕೌಗಿ ಅಂತ ಮಾಡಿದ್ದಾರೆ. ಇದು ಅವರ ಸುತ್ತಮುತ್ತ ತುಂಬಾ ಉಪಯೋಗಿಸ್ತಾರಂತೆ. ಆದ್ರೆ ನಮ್ಮ GAYU'S GLITZ ಸಬ್ಸ್ಕ್ರೈಬರ್ಸಿಗೆ ಕೊಡೋಷ್ಟು ತುಪ್ಪ ಬಾಯಿ ಬಿಟ್ಟೆ ಹೇಳಿದ್ರು, ಇಲ್ಲ ಮ್ಯಾಮ್ ಅಷ್ಟು ಜನಕ್ಕೆಲ್ಲ ಕೊಡಕ್ಕಾಗಲ್ಲ. ಅಬ್ಬಬ್ಬಾ, ನಮ್ಮ ಒಂದ್ ನಾಲ್ಕೈದು ಜನಕ್ಕೆ ಕೊಡ್ಬೋದು ನಾವು ಅಷ್ಟೇನೆ, ಅಷ್ಟೇ ಆಗತ್ತೆ ಇದು. ನೀವು ಸ್ವಲ್ಪ ಜನಕ್ಕೆ ಹೇಳಿ ಮ್ಯಾಮ್ ಇದು ನೋಡೋಣ ಅಂತ ಹೇಳಿ ಕೊಟ್ಟಿದ್ದಾರೆ. ನಾನು ಇದನ್ನ ಟೇಸ್ಟ್ ಮಾಡಿ ಆಮೇಲೆ ಹೇಳ್ತೀನಿ. ಹಾಗೆ ಪ್ರತಿಯೊಬ್ರು ದಿನಕ್ಕೆ ಒಂದು ಚಮಚನಾದ್ರೂ ತುಪ್ಪ ತಿನ್ನಲೇಬೇಕು, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಬೆಳಗ್ಗೆ ಹೊತ್ತಂತೂ ಬಿಸಿನೀರಲ್ಲಿ ಒಂದು ಸ್ಪೂನ್ ತುಪ್ಪ ಹಾಕೊಂಡು ಕುಡಿದ್ರೆ ಇನ್ನೂ ಒಳ್ಳೇದು. ಇದು ಕೆಸ್ಗಾನಹಳ್ಳಿ ಕೆಸ್ಕೋ ಅವರ ಮಲ್ನಾಡ್ ಗಿಡ್ಡ ತುಪ್ಪ. ಹಾಗೆ ಕಾಫಿ ಪೂರ್ಣಿಮಾ ಅವರ coffee based lip balm, coffee based lip balm. ಇದು ಒಂದು ಏನ್ ಹೇಳ್ಬೇಕಂದ್ರೆ ಗುಡ್ನೆಸ್ ಏನ್ ಗೊತ್ತಾ, ಇದನ್ನ ಹಚ್ಚಿದ್ರೆ ಸುಮಾರು ಹೊತ್ತು ನಮ್ಮ ಲಿಪ್ ಮಾಯಿಶ್ಚರ್ ಆಗಿರುತ್ತೆ, ಮತ್ತೆ ಡ್ರೈ ಆಗಲ್ಲ ಬೇಗ. ಲಾಸ್ಟ್ ಟೈಮ್ ಅವರು ಹೈಬಿಸ್ಕಸ್ ಮಾಡಿದ್ರು, ಈಗ ಅಂದ್ರೆ ಕಾಫಿ ಆಯಿಲ್ ಯೂಸ್ ಮಾಡ್ತಾರೆ ಇದರಲ್ಲಿ. Coffee based lip balm, two in one tinted moisturiser, ಇದು ಕೂಡ ಕಾಫಿ ಬೇಸ್ಡ್ ಕಾಫಿ ಆಯಿಲ್ನ ಯೂಸ್ ಮಾಡಿ ಮಾಡಿರುವಂಥ ಟಿಂಟೆಡ್ ಮಾಯಿಶ್ಚರೈಸರ್. ಅಂದ್ರೆ ನಾವು ಫೌಂಡೇಶನ್ನು ಕ್ರೀಮು ಎಲ್ಲ ಯೂಸ್ ಮಾಡ್ತೀವಲ್ಲ, ಅದೆಲ್ಲದ್ರದ್ದು ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ಟಿಂಟೆಡ್ ಮಾಯಿಶ್ಚರೈಸರ್ ಯೂಸ್ ಮಾಡಿದ್ರೆ ಸಾಕು ಅಂತ ಕಂಡುಹಿಡಿದಿರುವಂಥದ್ದು. ಇದು ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಇದು ಟಿಂಟೆಡ್ ಮಾಯಿಶ್ಚರೈಸರ್, ನೋಡೋಣ ಹಚ್ಚಿದ ಮೇಲೆ ಹೇಗಿರುತ್ತೆ ಅಂತ.
ಅಂದರೆ ಸ್ಕಿನ್ನನ್ನು ಮಾಯಿಶ್ಚರೈಸ್ ಮಾಡೋ ಜೊತೆಗೆ ಫೌಂಡೇಶನ್ ಹಚ್ಚೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಟಿಂಟ್ ಇರೋದ್ರಿಂದ ಇದು ಆ ಕೆಲಸನೂ ಮಾಡುತ್ತೆ ಅಂತ ಅವ್ರು ಹೇಳಿರೋದು. ಈಗ ಡಿಫ್ರೆನ್ಸ್ ತೋರಿಸ್ತೀನಿ ನಿಮಗೆ, ನೋಡಿ ಎಷ್ಟು ಚೆನ್ನಾಗಿದೆ, ನೀವೇ ವ್ಯತ್ಯಾಸ ನೋಡ್ಬೋದು. ಇದು ಟಿಂಟೆಡ್ ಮಾಯಿಶ್ಚರೈಸರು, ಇದು ಏನು ಹಚ್ಚಿಲ್ಲ ನಾನು ಈ ಕೈಗೆ, ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅನ್ಕೋತೀನಿ ನಾನು. ಸಖತ್ತಾಗಿದೆ. ಹಾಗೆ ರೆಡ್ ವೈನ್, ರೆಡ್ ವೈನ್ ಅವರೇ ಮನೆಯಲ್ಲಿ ದ್ರಾಕ್ಷಿಯಲ್ಲಿ ಮಾಡಿರುವಂಥ red wine and coffee based coffee oil ಇಂದ ಮಾಡಿರುವಂಥ sunscreen lotion, red wine and coffee oils use ಮಾಡಿ ಮಾಡಿರುವಂಥ ಸನ್ಸ್ಕ್ರೀನ್ ಕ್ರೀಮ್ ಇದು. ಆಹಾ, ಸೊ ಇದು ಕೂಡ ಸಕ್ಕತ್ತಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ತರಿಸ್ತಾ ಇದ್ದೀನಿ, ಹೇಗಿರುತ್ತೆ ಅಂತ ಯೂಸ್ ಮಾಡಿನೇ ನೋಡಬೇಕು, ನೋಡಿ ನಿಮಗೂ ಕೂಡ ತಿಳಿಸ್ತೀನಿ. So this is sunscreen. So ಇನ್ನು ನಮ್ಮ ಸುಹಾಸಿನಿಯ ಗ್ರಾಸರಿ ಇದೆ. ಬಹುಶಃ ಇದು ಒಂದು ವ್ಲಾಗಲ್ಲಿ ಆಗದೆ ಇದ್ರೆ ಎರಡು vlog ಮಾಡಿ ತೋರಿಸ್ತೀನಿ. ಮಂಚಿ ಸರ್ ಹತ್ರ ನಾನು ರೀಸೆಂಟಾಗಿ ತಗೊಂಡಂಥ ಸೀರೆಗಳು, ಸಂಗೀತ ಹತ್ರ ರೀಸೆಂಟಾಗಿ ತಗೊಂಡಂಥ ಸೀರೆಗಳು, ನಾನು ಈವೆಂಟ್ ದಿನ ಹುಟ್ಟಿದ ಸೀರೆಗಳು, ಸೀರೆ ಕೂಡ ಸಂಗೀತ ಅವರ ಇಳಕಲ್ ರೇಷ್ಮೆ ಸೀರೆ. ಸೊ ಅದಿಷ್ಟು ಕಂಟಿನ್ಯೂ ಆದರೆ ಇದೇ ವ್ಲಾಗಲ್ಲಿ ಕವರ್ ಮಾಡ್ತೀನಿ, ದೊಡ್ಡದಾದರೆ ಎರಡು ವ್ಲಾಗಲ್ಲಿ ತೋರಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಉದ್ದೇಶ ಇಷ್ಟೇ, ಕೆಮಿಕಲ್ ಮುಕ್ತ ಫ್ರೀಯಾಗಿ ರಾಸಾಯನಿಕ ಮುಕ್ತವಾಗಿ ಬದುಕೋಣ, ರಾಸಾಯನಿಕ ಮುಕ್ತ ಜೀವನ ನಡೆಸ್ಬೋದು, ಆರೋಗ್ಯವಾಗಿ ನಾವು ಬದುಕಬಹುದು ಅಂತ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಒಂದು ಮಾರ್ಗದರ್ಶನನ ಕೊಡೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.